ರೈತ ಬಂದವರೇ ನಮಸ್ಕಾರ, ನಾನು ಕೃಷಿಕ ದರ್ಶನ್. ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ಅಡಿಕೆ ಗಿಡ ಸುಣ್ಣ ಹೊಡೆಯೋದು ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ನಾರ್ಮಲಾಗಿ ನಾವೆಲ್ಲ ಏನು ಮಾಡ್ತೀವಿ ಅಂದರೆ ಕೈಗೆಟುಕೋ ಸಮಕ್ಕೆ ನೋಡಿ, ನೀವು ತೋರಿಸ್ತೀನಿ ನೋಡಿ, ಇಲ್ಲೊಂದು ಸೆರೆ ಗಿಡ ಐತೆ ನೋಡಿ, ಈ ಲೆಕ್ಕಕ್ಕನ ನಾವು ಹೊಡಿತೀವಿ ಸುಣ್ಣನ. ಆದರೆ ನಾವಿವತ್ತು 15 ಅಡಿ ತನಕನೂ ಸುಣ್ಣ ಹೊಡಿಬೋದು. ನಾವು ಒಂದು ಆವಿಷ್ಕಾರ ಕಂಡುಹಿಡ್ದಿದ್ವಿ, ಅದ್ರ ಬಗ್ಗೆ ನಮ್ಮ ಬ್ರದರ್ ಕಿರಣ್ ಕುಮಾರ್ ಅವರು ತಿಳಿಸ್ಕೊಡ್ತಾರೆ. ಅದೇನೇನು ಖರ್ಚಾಯಿತು, ಅದು ಯಾವ ರೀತಿ ಮಾಡೋದು ಅಂತೇಳಿ.
ನೋಡಿ, ನಾನು ಇವತ್ತು ಸುಣ್ಣ ಹೊಡೆ ತೋರಿಸ್ತೀನಿ. ಸುಣ್ಣ ಹೊಡೆಯೋದಂದರೆ ಕಾಮನಾಗಿ ಎಲ್ಲ ರೈತರುಗಳಿಗೂ ಗೊತ್ತಿರುತ್ತೆ. ಇದೊಂಥರ ಹೊಸ ಸಾಧನ. ನಾವು ಅಲ್ಲೇ 2 ವರ್ಷದಿಂದ ಇದರಲ್ಲಿ ಹೊಡಿತಾ ಇದ್ವಿ.
ಹಾಂ.
ಫಸ್ಟ್ನೇ ವರ್ಷ ಕೈಗೆಟ್ಕೋವರೆಗೂ ಇಲ್ಲಿವರೆಗೂ ಎಟ್ಕುತ್ತೆ ಅಷ್ಟೇ.
ಹಾಂ.
ನೋಡಿ, ಇಲ್ಲಿವರೆಗೂ ಬ್ರಷಲ್ಲಿ ಹೊಡೆದಿದ್ವಿ.
ಹಾಂ.
ಆ ಮೇಲೆ ಎಟಕ್ದಿದ್ದಾಗ ಹೈಟ್ ಆದಾಗ
ಹ್ಞೂ.
ಏಣಿ ಹಾಕೊಂಡು ಹೊಡೆದಿದ್ವಿ. ಏಣಿ ಹಾಕೊಂಡು ಒಬ್ರು ಹಿಡ್ಕೊಂಡು ಅದು ಹೊಡಿಬೇಕಾಯ್ತು. ಹೊಡಿಬೇಕಾದ್ರೆ ಏನಪ್ಪ ಒಂದು ಪ್ರಾಬ್ಲಮ್ಮು ಅಂದರೆ ಕಣ್ಣಿಗೆ ಸುಣ್ಣ ಬೀಳೋದು. ಅದು ಸುಣ್ಣ ಕಣ್ಣಿಗೆ ಬಿದ್ದರೆ ಜಾಸ್ತಿ ಉರಿಯುತ್ತೆ, ಹೀಗೆ ಜಾಸ್ತಿ ತಡ್ಕೊಳಕ್ಕಾಗಲ್ಲ, ಅಷ್ಟು ಉರಿಯುತ್ತೆ.
ಹ್ಞೂ.
ಅದಕ್ಕೋಸ್ಕರ ಈ ಸಲ ಈ ಥರ ಹಿಂಗೆ ಸಾಧನ ಮಾಡಿದ್ದೀವಿ.
ಹ್ಞೂ.
ಇದು ಒಂದು 2 ಮಾರವರೆಗೂ ಸಣ್ಣದ ಕಡ್ಡಿ ಐತೆ, ರೋಟಿ ತೂಕ ಏನಿಲ್ಲ.
ಹಾಂ.
ಒಂದೊಂದು 1 kg 1.5 kg ಅಷ್ಟಿದೆ.
ಹ್ಞೂ.
ಇದು ಮುಂದೆ ಬಂದು ಮರದ ಕಾವೇ ಬೇಕಾದ್ರೂ ಕಟ್ಕೊಬೋದು ನೀವು.
ಹಾಂ.
ನಾವು ರೆಗ್ಯುಲರಾಗಿ ಇರಲಿ ಅನ್ನೋ ಉದ್ದೇಶಕ್ಕೋಸ್ಕರ ಕಂಬಿಲಿ ಮಾಡಿದ್ದೀವಿ.
ಹ್ಞೂ.
ಇದು 8 mm ರಾಡು. ಈ ರೀತಿ ಹಿಂಗೆ ಬೆಂಡ್ ಮಾಡಿಬಿಟ್ಟು ನೋಡಿ, ಇದು 8 mm ರಾಡು.
ಹ್ಞೂ.
ಇದು ಬೆಂಡ್ ಮಾಡಿಬಿಟ್ಟು ಇದು ಸೈಕಲ್ ಟ್ಯೂಬ್ ಬರುತ್ತಲ್ಲ, ಅದರಲ್ಲಿ ಕಟ್ಟಿದ್ದೀವಿ ಬಿಗ್ಗೆಗೆ. ಇದು ಯಾಕೆಂದರೆ ಹಿಂಗೆ ಟ್ವಿಸ್ಟ್ ಆಗುತ್ತೆ, ತಿರುಗುತ್ತೆ, ಅದಕ್ಕೋಸ್ಕರ. ಇದು ವೇಸ್ಟ್ ಟವಲ್ ಇರುತ್ತಲ್ಲ ನಿಮ್ಮ ಮನೇಲಿ ಹಳೇದು, ಅದೇ ಟವಲ್ನ ಎರಡು ಮಡಚ್ಬಿಟ್ಟು ಇಲ್ಲೊಂದು ಸಲ ಇಲ್ಲೊಂದು ಸಲ ಇಲ್ಲೊಂದು ಸಲ ಕಟ್ಬಿಟ್ರೆ 3 ತವ.
ಹಾಂ. ಹ್ಞೂ. ಹಾಂ.
ಇದು ಬಿಗೆ ಕಟ್ಟಬೇಕು, ಒಂದು ಸ್ವಲ್ಪ ಕಟ್ಟಿದರೆ ಆಯಿತು.
ಹ್ಞೂ.
ನೋಡಿ, ಈ ರೀತಿ ಹೊಡಿಬೋದು ಹಿಂಗೆ ಹಿಂಗೆ.
ಹಾಂ.
ಇದು ಟಚ್ ಆಗಂಗಿಲ್ಲ ಮರಕ್ಕೆ.
ಹಾಂ.
ಮರಕ್ಕೆ ಟಚ್ ಆದರೆ ಟೈಟ್ ಆಗುತ್ತೆ, ತೆಳ್ಳಕ್ಕಾಗಲ್ಲ.
ಹ್ಞೂ.
ಇನ್ನೊಂದು ಸ್ವಲ್ಪ ಇಷ್ಟು ಗ್ಯಾಪ್ ಇರಬೇಕು. ಇದು ಬಟ್ಟೆ ಮಾತ್ರ ತಗುಲ್ಬೇಕು.
ಹಾಂ, ಸುತ್ತಲೂ ಹಿಂಗೆ.
ಇದು ನೋಡಿ ಇಲ್ಲಿವರೆಗೂ ಕವರ್ ಆಗುತ್ತೆ.
ಹ್ಞೂ. ಹ್ಞೂ.
ಈ ರೀತಿ ಹಿಂಗೆ ತೆಳ್ಳಿದ್ರೆ ಹಿಂಗೆ ಆರಾಮಾಗಿ ಇದಾಗುತ್ತೆ.
ಹ್ಞೂ. ಹ್ಞೂ.
ಸುತ್ತನೂ ಬರುತ್ತೆ ಒಂದೇ ಸಲ.
ಹಾಂ.
ಅರ್ಧವರೆಗೂ ಮಾಮೂಲಿ 1.5 ಡಿಗ್ರಿ ಅಷ್ಟು ಕವರ್ ಆಗುತ್ತೆ.
ಹ್ಞೂ.
ಆ ಸೈಡ್ ಒಂದ್ಸಲ ಹಿಂಗೆ ಮೇಲೆ ಎತ್ತಿಬಿಟ್ರೆ ಸುಣ್ಣ ಅಚ್ಚುಕಟ್ಟಾಗಿ ಇದಾಗುತ್ತೆ.
ಹಾಂ. ಹ್ಞೂ.
ಅದನ್ನು ಬಿಟ್ಟರೆ ಇದು ಸುಣ್ಣ ಖಾಲಿ ಆಗ್ತಿದ್ದಂಗೆ ಈ ರೀತಿ ಹಿಂಗೆ ತಿರುಗಿಸ್ಕೊಂಡ್ರೆ ನೋಡಿ, ಈ ರೀತಿ ತಿರ್ಸ್ಕೊಂಡ್ರೆ ಇನ್ನೂ ಒಂದು ಮರಕ್ಕೂ ಆಗುತ್ತೆ.
ಹಾಂ. 2 in 1. ಹಾಂ. ಹಾಂ.
ಒಂದ್ಸಲ ಎತ್ಕೊಂಡ್ರೆ ಒಂದು ಮರ ಪೂರ್ತಿ ಹೊಡಿಬೋದು.
ಹಾಂ.
ಹಂಗೂ ಕೆಲವೊಂದ್ಸಲ ಇಲ್ಲಿ ಡಾರ್ಕ್ ಇದೆಯಲ್ಲ, ಇಲ್ಲಿ ಜಾಸ್ತಿ ಇದಾಗಿದ್ದಾಗ ಇದು ಈ ರೀತಿ ಹಿಂಗೆ ಹಾಕೊಂಡ್ರೆ ಹಿಂಗೆ ಡಬಲ್ಲು ಇರೋ ಬಟ್ಟೆನೇ ಒಂದು ಸ್ವಲ್ಪ ಡಬಲ್ ಹಾಕೊಂಡ್ರೆ ನೋಡಿ ಈ ರೀತಿ ಹಿಂಗೆ ನೋಡಿ ಇದೇ ರೀತಿ ಇದಾಗುತ್ತೆ.
ಹಾಂ. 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 ಹಾಂ.
ಈ ರೀತಿ ಈಸಿ ಆಗುತ್ತೆ ನಿಮಗೆ.
ಹಾಂ.
ನೋಡಿ, ಎಷ್ಟುವರೆಗೂ ಹೈಟ್ವರೆಗೂ ಅಂದರೆ ಒಂದು 15 ಅಡಿವರೆಗೂ ಹಾಕ್ಬೋದು, ಹೊಡಿಬೋದು.
15 ಅಡಿ. ಹಾಂ.
ನೋಡಿ ನೋಡಿ, ಇದು ಒಂಬಳೆ ಐತೆ, ಇಲ್ಲಿವರೆಗೂ ಹೊಡಿಬೋದು.
ಹ್ಞೂ. ಹಾಂ. ಹಾಂ.
ಇದೊಂದು ಸ್ವಲ್ಪ ಉದ್ದ ನಾವು ಹೊಡಿತೀವಿ ಹಿಡಿತೀವಿ, ನಮಗೆ ಕೆಪಾಸಿಟಿ ಇದೆ ಅನ್ನೋದಾದರೆ ಇನ್ನೂ ಒಂದು ಸ್ವಲ್ಪ ಉದ್ದದ ಕಡ್ಡಿ ಬೇಕಾದ್ರೂ ಹಾಕೊಬೋದು.
ಹಾಂ. ಹಾಂ.
ಅವ್ರವ್ರ ಕೆಪಾಸಿಟಿಗೆ ಅವ್ರ ತೋಟದ್ದು ಇದ್ರ ಮೇಲೆ ಹಾಕೊಬೋದು.
ಹಾಂ.
ತೀರಾ ದೊಡ್ಡದಾದ್ಮೇಲೆ ಯಾರೂ ಹೊಡೆಯಲ್ಲ, ಹೊಡೆದಿದ್ದಾಗ ಆ ರೀತಿ ಆಗುತ್ತೆ, ಜಾಸ್ತಿ ಬಿಸಿಲಿರೋ ಕಾರಣ.
ಹಾಂ. ಹಾಂ. ಹಾಂ.
ಅದಕ್ಕೋಸ್ಕರ ಎಷ್ಟೇ ಉದ್ದ ಗಿಡ ಆದರೂ ಒಂದು ಸ್ವಲ್ಪ ಹೊಡೆದ್ರೆ ನಮಗೆ ಗಿಡಗಳು ಉಳ್ಕೊತವೆ.
ಹಾಂ.
ಈ ರೀತಿ ಆದರೆ ಹಳೆ ಗಿಡ ದೊಡ್ಡ ಗಿಡ ಆಗುತ್ತಲ್ಲ, ಅವಾಗ ಅರ್ಧಕ್ಕೆ ಕಟ್ಟಾಗುತ್ತೆ, ಗಾಳಿ ಮಳೆ ಅವಾಗೆಲ್ಲ ಕಟ್ಟಾಗೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಗಿಡಗಳು ನಶಿಸಿ ಹೋಗ್ತವೆ.
ಹಾಂ. ಹಾಂ. ಹ್ಞೂ. ಹ್ಞೂ.
ಅದಕ್ಕೋಸ್ಕರ ಸುಣ್ಣ ಹೊಡೆಯೋದು ಬಹಳ ಮುಖ್ಯ.
ಹ್ಞೂ.
ಆದರೆ ಎತ್ತರ ಹೊಡೆಯೋದ್ರಲ್ಲಿ ಒಂದು ಸ್ವಲ್ಪ ಈಸಿ ಮಾಡ್ಕೊಂಡಿದ್ದೀವಿ ಅಷ್ಟೇ.
ಹಾಂ.
ಹಿಂಗೆ ಕೃಷಿಲಿ ಒಂದು ಸ್ವಲ್ಪ ಈಸಿ ಆದರೆ ಈಸಿ, ಕೃಷಿ ವಸ್ತು ಯಾವುದೂ ಇದಿಲ್ಲ.
ಹಾಂ. ಹಾಂ.
ಸ್ವಲ್ಪ ತಲೆ ಓಡಿಸಿ ಕೆಲಸ ಮಾಡ್ಕೊಂಡಿದ್ರೆ ಕೃಷಿಗಿನ್ನ ಯಾವುದು ಕೃಷಿ ಬೇಡಪ್ಪ ಕಷ್ಟ ಅನಿಸ್ಬಿಡುತ್ತೆ,
ಹಾಂ. ಹಾಂ. ಕೃಷಿಗೆ ಬರಬಾರ್ದು ಅನ್ಸ್ಬಿಡ್ತಿ.
ಅನಿಸ್ಬಿಡುತ್ತೆ.
ಹಾಂ.
ಅದಕ್ಕೋಸ್ಕರ ಅದು ಕೆಲಸದಲ್ಲಿ ಒಂದು ಸ್ವಲ್ಪ ತಲೆ ಓಡಿಸಿ ಹೊಸದು
ಆವಿಷ್ಕಾರಗಳು ಹ್ಞೂ.
ಮಾಡ್ಕೊಂಡು ಸ್ವಲ್ಪ ಕೆಲಸಗಳು ಈಸಿ ಆಗ್ತವೆ,
ಹಾಂ.
ಲೇಬರು ಕಡಿಮೆ ತಾಣುತ್ತೆ.
ಹ್ಞೂ.
ನೋಡಿ, ಆ ರೀತಿ ಎಷ್ಟು ನೀಟಾಗಿ ಬರುತ್ತೆ.
ಹ್ಞೂ. ಹ್ಞೂ.
ಸ್ವಲ್ಪ ಹಾರ್ಕೊಂಡ್ಮೇಲೆ ನಿಮಗೆ ತೋರಿಸ್ತೀವಿ ಯಾವ ರೀತಿ ಬಂದಿರುತ್ತೆ ಅಂತ.
ಹಾಂ. ಹಾಂ.
ಸೇಮು ಬ್ರಷಲ್ಲಿ ಹೊಡಿಯೋಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಬರೋಲ್ಲ, ಅಷ್ಟು ನೀಟಾಗಿ ಆಗುತ್ತೆ.
ಹಾಂ. ಹ್ಞೂ. ಇದಕ್ಕೆ ಖರ್ಚು ಎಷ್ಟಾಯ್ತು ಇದಕ್ಕೆ?
ಮನೆ ಕಟ್ಸೋದ್ರಲ್ಲಿ ರಾಡು ಮಿಕ್ಕಿತ್ತು 8 mm, ಅದೇ ರಾಡ್ ಹಾಕಿದ್ವಿ.
ಹಾಂ. ಹಾಂ. ಹಾಂ.
ಇದು ರೋಟಿ ಮುರಿದೋಗಿರೋದ್ರು, ಕೃಷಿ ಮುರಿದೋಗಿದ್ದು ರೋಟಿನೇ, ಅದೇ ರೋಟಿನೇ ಹಳೇದಿತ್ತು ಮನೇಲಿ.
ಹಾಂ. ವೇಸ್ಟ್ ರೋಟಿ. ಹಾಂ. ಹಾಂ. ಹ್ಞೂ.
ಇದು ಮನೇಲಿರೋ ವಸ್ತುಗಳನ್ನ ಯೂಸ್ ಮಾಡಿದ್ದೀವಿ ಅಷ್ಟೇ.
ಹ್ಞೂ.
ನಾವು ಯಾವುದೇ ಮಾಡೋಕ್ಕಿದ್ರು ಇನ್ವೆಸ್ಟ್ ಮಾಡೋಕ್ಕಿಂತ ನಮ್ಮಲ್ಲಿರೋ ವಸ್ತುಗಳು ಯಾವುದು ಉಪಯೋಗ ಆಗುತ್ತೆ ಅಂತ ಮೊದಲು ನಾವು ನೋಡ್ತೀವಿ, ಅದರಿಂದನೇ ನಾವು ಮಾಡ್ತೀವಿ.
ಹಾಂ. ಹಾಂ.
ಅದಕ್ಕೂ ಯಾವ ರೀತಿ ಟಚ್ ಆಗುತ್ತೆ ನೀನಾಗೆ ಮರ ದೊಡ್ಡದೇ ಆಗಲಿ ಸಣ್ಣದೇ ಆಗಲಿ ಒಂದೇ ಇದರಲ್ಲಿ ನಮಗೆ ಎರಡು ಸೈಡು ಬ್ರಷ್ ಮಾಡಿಬಿಟ್ರೆ ಮರ ಕವರ್ ಆಗುತ್ತೆ ಪೂರ್ತಿ. ನಮಗೆ ಬಿಸಿಲು ಮರ ಬರೋ ಕಡೆ ಮಾತ್ರ ಕ್ಲೀನಾಗಿ ಸುಣ್ಣ ಇದ್ದಾದರೆ ಆಯಿತು. ನೋಡಿ, ಮರಕ್ಕೂ ನಾವು ದೂರ ಎಷ್ಟು ದೂರ ಇದ್ದೀವಿ, ಬೇಲಿ ಎಲ್ಲ ಇದೆ, ಅಲ್ಲೆಲ್ಲ ಹೊಡೆಯೋಕ್ಕೆ ಅಂದರೆ ರಿಸ್ಕ್ ಆಗೋದು, ಎಣ್ಣೆ ಎಲ್ಲ ಹಾಕಿ.
ಹ್ಞೂ.
ಇದರಿಂದ ನೋಡಿ ದೂರ ನಿಂತ್ಕೊಂಡೆ ಆರಾಮಾಗಿ ಹೊಡಿಬೋದು.